ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ವಾಸ್ತು ದೋಷದಿಂದ ತಂದೆ ಮನೆ ಬಿಟ್ಟು ಹೋಗಿದ್ದಾರೆ. ಮಗಳು ಪ್ರೇಮ ವಿವಾಹಕ್ಕೆ ಸಿಲುಕಿ ಅತಂತ್ರಳಾಗಿದ್ದಾಳೆ. ಈ ಮನೆಯಿಂದ ಯಾಕೆ ಹೀಗಾಯಿತು ಅಂತಕ್ಕಂಥ ವಿಚಾರಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೇನೆ. ಇದು ಮಂಗಳೂರಿನ ಪಂಡಿತ್ ಹೌಸ್ನಲ್ಲಿರ್ತಕ್ಕಂಥ ಒಂದು ವಾಸ್ತುದೋಷವುಳ್ಳ ಮನೆ ಆಗಿದೆ. ಈ ಮನೆಗೆ ಹಾಯ ಇಲ್ಲ. ಈ ಮನೆ ಮಾರ್ಗಕ್ಕಿಂತ ತುಂಬ ಡೌನ್ ಆಗಿ ಇದೆ. ಇವರು ಏನು ಮಾಡಿದ್ದಾರೆ, ಮನೆಯ ಮುಖ್ಯ ಬಾಗಿಲನ್ನು ಈಶಾನ್ಯ ಪೂರ್ವ ಆಗ್ನೇಯದಲ್ಲಿ ಹಾಲ್ ಮಾಡಿಕೊಂಡು ಪೂರ್ವ ಆಗ್ನೇಯದ ನೀಚ ಸ್ಥಾನದಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಹಾಗೆ ದಕ್ಷಿಣ ದಿಕ್ಕಿನಲ್ಲಿ ಇವರು ಅಡುಗೆ ಮನೆ ಮಾಡ್ಕೊಂಡಿದ್ದಾರೆ. ಈ ಅಡುಗೆ ಮನೆಯ ಕೊಠಡಿಯಲ್ಲಿ ಉತ್ತರಕ್ಕೆ ನಿಂತು ಇವರು ಅಡುಗೆ ಮಾಡ್ತಾ ಇರ್ತಾರೆ. ಇನ್ನು ಉತ್ತರ ದಿಕ್ಕಿನಲ್ಲಿ ಒಂದು ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ. ಈ ಉತ್ತರ ದಿಕ್ಕಿನಲ್ಲಿ ಈಶಾನ್ಯ ಭಾಗದಲ್ಲಿ ದೇವರ ಚಿತ್ರಪಟಗಳನ್ನು ಇಟ್ಕೊಂಡು ಪೂಜೆ ಮಾಡ್ತಿದ್ದಾರೆ. ಹಾಗೆ ಸ್ನಾನಗೃಹ, ಶೌಚಾಲಯವನ್ನು ವಾಯುವ್ಯ ದಿಕ್ಕಲ್ಲಿ ಮಾಡಿಕೊಂಡಿದ್ದಾರೆ. ಪಶ್ಚಿಮ ನೈಋತ್ಯದ ಭಾಗ ಪೂರ್ತಿ ಖಾಲಿ ಉಳ್ಕೊಂಡಿದೆ. ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನು ಅಂತಂದರೆ, ಪೂರ್ವ ದಿಕ್ಕು ರವಿಯ ಕಾರಕತ್ವವನ್ನು ಹೊಂದಿರೋದ್ರಿಂದ ತಂದೆಯ ಸ್ಥಾನಕ್ಕೆ ಬರ್ತದೆ. ಈ ಪೂರ್ವ ಈಶಾನ್ಯ ಆಗ್ನೇಯದ ಭಾಗ ಎತ್ತರ ಆಗಿ ಇವರು ಆಗ್ನೇಯ ದಿಕ್ಕಲ್ಲಿ ತಿರುಗಾಡ್ತಾ ಇದ್ರಿಂದ ಪೂರ್ವ ದಿಕ್ಕು ತನ್ನ ಪವರನ್ನು ಕಳ್ಕೊಂಡಿದ್ರಿಂದ ಇವ್ರ ತಂದೆ ಮನೆ ಬಿಟ್ಟೋಗಿ ನಾಲ್ಕು ವರ್ಷ ಆದರೂ ಸಹ ಇವರ ಮನೆಗೆ ವಾಪಸ್ಸಾಗಿಲ್ಲ. ಇನ್ನು ಆಗ್ನೇಯ ದಿಕ್ಕಲ್ಲಿ ಅಡುಗೆ ಮನೆ ಇಲ್ಲ. ಆಗ್ನೇಯ ಪೂರ್ವ ಆಗ್ನೇಯದ ನೀಚ ಸ್ಥಾನದಲ್ಲಿ ಬಾಗಿಲಿಟ್ಕೊಂಡು ತಿರುಗಾಡೋದು, ಇದರಿಂದ ಇದು ಹೆಣ್ಣು ಮಕ್ಕಳ ಮೇಲೆ ತುಂಬ ಪ್ರಭಾವವನ್ನು ಬೀರ್ತದೆ. ಆದ್ದರಿಂದ ಇವರ ಮಗಳು ಸಹ ಪ್ರೇಮ ಪ್ರಕರಣಕ್ಕೆ ಸಿಲುಕಿ ಬೇರೆ ಹುಡುಗನನ್ನು ಮದುವೆ ಆಗಿದ್ದಾಳೆ. ಇಲ್ಲಿ ಈ ಮನೆ ಸರಿಪಡಿಸಿಕೊಳ್ಳಲಾಗದಲೇ ಇರುವಷ್ಟು ಸಮಸ್ಯೆಗಳಲ್ಲಿ ಮುಳುಗಿತ್ತು.
ನೈಋತ್ಯ ಭಾಗ, ಪಶ್ಚಿಮ ಭಾಗ, ದಕ್ಷಿಣದ ಭಾಗಗಳು ಪೂರ್ತಿ ಖಾಲಿ ಇದ್ದು ತಿರುಗಾಡ್ತಾಯಿದ್ರು. ಮತ್ತು ಈ ಮನೆಗೆ ಆಯವೇ ಇರಲಿಲ್ಲ, ಮನಸ್ಸಿಗೆ ಬಂದಂಗೆ ಕಟ್ಕೊಂಡಿದ್ರು. ಈ ಮನೆಯ ಪರಿಶೀಲನೆಯನ್ನು ಮಾಡಿದ ನಂತರ, ವಾಸ್ತು ಪರಿಶೀಲನೆ ಆದ ನಂತರ ಈ ಮನೆಯವರಿಗೆ ಸೂಕ್ತ ಬದಲಾವಣೆ ಮಾರ್ಗದರ್ಶನಗಳನ್ನು ತಿಳಿಸಿದ್ದೇನೆ. ಆಗ್ನೇಯದಲ್ಲಿ ಅಡುಗೆ ಮನೆ ಮಾಡಿಕೊಂಡು ಪೂರ್ವ ಈಶಾನ್ಯದಲ್ಲಿ ತಿರುಗಾಡೋ ರೀತಿಲಿ ಬಾಗಿಲನ್ನು ವ್ಯವಸ್ಥೆ ಮಾಡಿಕೊಂಡು ಅಲ್ಲಿಂದ ಅವರು ಹೊರಗೆ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ತಿಳಿಸಿದ್ದೇನೆ. ನೈಋತ್ಯದಲ್ಲಿ ಬೆಡ್ರೂಮ್ ಮಾಡಿಕೊಳ್ಳಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ. ಹಾಗೆಯೇ ಪಶ್ಚಿಮ ವಾಯುವ್ಯದಲ್ಲಿರ್ತಕ್ಕಂಥ ಸ್ನಾನಗೃಹ ಮತ್ತು ಶೌಚಾಲಯ ಸರಿಯಾಗೇ ಇದೆ. ಇನ್ನು ದೇವರ ಚಿತ್ರಪಟಗಳನ್ನು ಪೂರ್ವ ದಿಕ್ಕಲ್ಲಿ ಈಶಾನ್ಯ ಭಾಗದಲ್ಲಿ ಅಳವಡಿಕೆ ಮಾಡಿಕೊಳ್ಳಿಕ್ಕೆ ತಿಳಿಸಿದ್ದೇನೆ. ಹಾಗೆಯೇ ಈ ಮನೆಯನ್ನು ದಕ್ಷಿಣ, ನೈಋತ್ಯ, ಪಶ್ಚಿಮ ಭಾಗದಲ್ಲಿ ತುಂಬ ತಗ್ಗಾಗಿತ್ತು, ಅರ್ಧ ಅಡಿ ತಗ್ಗಾಗಿತ್ತು. ಇದನ್ನು ಫಿಲಪ್ ಮಾಡಿಕೊಂಡು ಹೈಟ್ ಮಾಡಿಕೊಡ್ಲಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ. ಇವರು ಈ ಪರಿಹಾರಗಳನ್ನು ಒಂದೊಂದೇ ಒಂದೊಂದೇ ಮಾಡಿಕೊಂಡು ಬಂದ ನಂತರ ಇವರ ಮನೆಯಲ್ಲಿ ನೆಮ್ಮದಿ, ಶಾಂತಿ ನೆಲೆಸಿದೆ. ಕುಟುಂಬ ಇವತ್ತು ಚೆನ್ನಾಗಿ ಇದೆ. ಮೊದಲು ಅನಾರೋಗ್ಯಕ್ಕೆ ತುತ್ತಾಗ್ತಿದ್ರು ಇವರ ತಾಯಿ. ಸ್ತ್ರೀಯರ ಮೇಲೆ ವಿಪರೀತವಾದಂಥ ಕೋಪ, ತಾಪ ಉಂಟಾಗ್ತಿತ್ತು. ಅಕ್ಕ ತಂಗಿಯರಲ್ಲಿ ಜಗಳ ಉಂಟಾಗ್ತಿತ್ತು. ಇಲ್ಲಿ ಉತ್ತರ ದಿಕ್ಕಲ್ಲಿ ದಕ್ಷಿಣದ ಅಡಿಗೆ ಮನೆ ಇದ್ದಿದ್ದು ಉತ್ತರ ದಿಕ್ಕಿಗೆ ನಿಂತು ಅಡಿಗೆ ಮಾಡ್ತಿದ್ರಿಂದ ಹಣಕಾಸಿನ ಸಮಸ್ಯೆ, ವ್ಯಾಪಾರ ವ್ಯವಹಾರಗಳಲ್ಲಿ ಸಮಸ್ಯೆ ಉಂಟಾಗ್ತಿತ್ತು. ಇದನ್ನು ಸಹ ಆಗ್ನೇಯಕ್ಕೆ ಪರಿಪೂರ್ಣವಾಗಿ ಬದಲಾವಣೆ ಮಾಡಿಕೊಂಡ ನಂತರ ಈ ಮನೆ ಇವತ್ತು ಅಭಿವೃದ್ಧಿಯಲ್ಲಿ ಹೋಗ್ತಾ ಇದೆ. ಅದಕ್ಕೆ ಸೂಕ್ತ ಸಲಹೆ ಮಾರ್ಗದರ್ಶನವನ್ನು ತಿಳಿಸಿದ್ದೇನೆ. ವೀಕ್ಷಕರೇ, ನಿಮ್ಮ ಮನೆಗಳಲ್ಲಿ ವಾಸ್ತು ದೋಷ ಇದ್ದು ಸಮಸ್ಯೆಗಳುಂಟಾಗಿದ್ದರೆ ಅಥವಾ ಹೊಸದಾಗಿ ಮನೆ ಕಟ್ಟಬೇಕು ಅಂತಕ್ಕಂಥ ಅಭಿಲಾಷೆಯಲ್ಲಿ ಇದ್ದಾಗ ವಾಸ್ತು ಪ್ಲ್ಯಾನ್ ಬೇಕಿದ್ದರೆ ಅಥವಾ ಹಳೆಯ ವಾಸ್ತು ಪರಿಶೀಲನೆಗಳನ್ನು ಮಾಡಬೇಕು ಅಂತ ಇದ್ದರೆ ಮನೆಗಳದ್ದು ಜಾತಕ ಬೇಕಾದಲ್ಲಿ ನನ್ನ ಮೊಬೈಲ್ ನಂಬರ್ಗಳಿಗೆ, ಡಿಸ್ಪ್ಲೇಲಿ ಕಾಣ್ತಾ ಇರ್ತಕ್ಕಂಥ ಮೊಬೈಲ್ ನಂಬರ್ಗಳಿಗೆ ಕರೆ ಮಾಡ್ಬೋದು. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.